ಕತ್ತಲಲ್ಲಿ ನಡೆವಾಗ ಬೆಳಕು ಬೇಕಲ್ಲ, ಬಿಸಿಲಲ್ಲಿ ಇರುವಾಗ ನೆರಳು ಬೇಕಲ್ಲ. ಕತ್ತಲಲ್ಲಿ ನಡೆವಾಗ ಬೆಳಕು ಬೇಕಲ್ಲ, ಬಿಸಿಲಲ್ಲಿ ಇರುವಾಗ ನೆರಳು ಬೇಕಲ್ಲ. ಜೀವನದ ದಾರಿಯಲ್ಲಿ ನಡೆಯುವಾಗ ನಿಜವಾದ ಸ್ನೇಹಿತರ ಜೊತೆಯು ಬೇಕಲ್ಲ. ಜೀವನದ ದಾರಿಯಲ್ಲಿ ನಡೆಯುವಾಗ ನಿಜವಾದ ಸ್ನೇಹಿತರ ಜೊತೆಯು ಬೇಕಲ್ಲ. ತುಳಿದು ಬದುಕುವೆನೆಂದು ಎನ್ನಲೊಬ್ಬ, ಬೆಳೆದು ನಿಲ್ಲುವೆನೆಂಬ ಕದಪು ಬೇಕಲ್ಲ. ತುಳಿದು ಬದುಕುವೆನೆಂದು ಎನ್ನಲೊಬ್ಬ, ಬೆಳೆದು ನಿಲ್ಲುವೆನೆಂಬ ಕದಪು ಬೇಕಲ್ಲ. ರೋಗಕ್ಕೆ ಭಯಪಟ್ಟು ಊಟ ಬಿಡುವಾತ, ದೇವ ಭಯವಿರಿಸಿ ಪಾಪವನ್ನು ಬಿಡಬೇಕಲ್ಲ. ರೋಗಕ್ಕೆ ಭಯಪಟ್ಟು ಊಟ ಬಿಡುವಾತ, ದೇವ ಭಯವಿರಿಸಿ ಪಾಪವನ್ನು ಬಿಡಬೇಕಲ್ಲ. ಹಣದಿಂದ ಬೇಕಾದ್ದು ಕೊಳ್ಳುವನು ಸುಜ್ಞಾನಿ, ಕೊಂಡುಕೊಳ್ಳಲು ಹೃದಯ ಒಲವು ಬೇಕಲ್ಲ. ಹಣದಿಂದ ಬೇಕಾದ್ದು ಕೊಳ್ಳುವನು ಸುಜ್ಞಾನಿ, ಕೊಂಡುಕೊಳ್ಳಲು ಹೃದಯ ಒಲವು ಬೇಕಲ್ಲ. ಕತ್ತಲಲ್ಲಿ ನಡೆವಾಗ ಬೆಳಕು ಬೇಕಲ್ಲ, ಬಿಸಿಲಲ್ಲಿ ಇರುವಾಗ ನೆರಳು ಬೇಕಲ್ಲ.